ಕೊಟ್ಟಿದ್ದಾರೆ. ದಯವಿಟ್ಟು ಹಣವನ್ನು ಸ್ವೀಕಾರ ಮಾಡಬೇಕು.
Thank you. ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರ ಫೋನ್ ಪೇ ಮಾಡ್ಬೋದ್ರಿ ಅಣ್ಣ. ಸ್ಕ್ಯಾನರ್ ನೀ ಅದೇ ಅಲ್ಲ.
ಸ್ಕ್ಯಾನರ್ ಅಲ್ಲೇನು ಬರ್ತಾವ ಪಾಪ.
ಓಕೆ, ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಹೆಮ್ಮೆಯ ಕಲಾವಿದರಿಂದ ತೆಗೆದುಕೊಂಡ್ ಬರೋಣ. ತಾವು ಕೇಳಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇದು ನಾಡಿನ ಹೆಸರಾದ ವಾದ್ಯಗೋಷ್ಠಿ, ಇದು ಅಪ್ಪಾಜಿ ಮೆಲೋಡೀಸ್ ಕಲಾ ತಂಡ ಕೊಡಗುಂಟೆಯಿಂದ ನಡೀತಿರ್ತಕ್ಕಂಥ ನೇರ ನುಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿ ತುಂಬಿದ ಆಧಾರದ ಸ್ವಾಗತ ಸುಸ್ವಾಗತವನ್ನ ಗೈತಾ ಇದ್ದೇವೆ ಅಂತ ಹೇಳ್ತಾ, ಈಗ ಕೇಳೋಣ ಒಂದು ಸೊಗಸಾದ ಗೀತೆ ನಮ್ಮ ತಂಡದ ಹೆಮ್ಮೆಯ ಗಾಯಕಿಯರಿಂದ.
ಓಕೆ. Hello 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 hello.
ಹೌದಾ? ಲಾ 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 ಲಾ.
ಆ ಹೇಳ ಇವ್ರಿಗೆ ಸಂಬಂಧ.
ಆಕಳ ಮಾರ್ಯೋರು ಇವರು ಹೋರಿ ಗುಣದವರು, ಎಷ್ಟೋ ಹುಡುಗರ ತಲೆ ಕೆಡಿಸಿ ಹಳ್ಳ ಹಿಡಿಸೋರು. ಒಳಗ ಹೋರಿ ಗುಣದವ, ಎಷ್ಟೋ ಹುಡುಗರ ತಲೆ ಎಳೆ ಮಾಡಿದರು ನೀ ನನ್ನ ಸ್ವಾದರ ಮಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದವ. ಲಾ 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 ಲಾ. ಏ ಅಕ್ಕ, ಮುಂದ್ ಬಾ ನೀ. ಬಾ, ಮುಂದ್ ಬಾ.
ಆ ನೀ ನಡಿ.
ಲಾ ಲಾ. ಅಕ್ಕ, ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಬರ್ಬೇಕು.
ನಾ ಹೋಗುವಾಗ ಬಿಜಾಪುರ ಕಾಲೇಜಗ ಗೆಳತಿ ಬರತಿದ್ದಿ ಹುಡುಗ ನನ್ನ ನೋಡಾಕ.
ಹೌದಾ? ಹೌದಾ ಅಕ್ಕ, ಹೌದಾ? ಹೊಡಬತ್ತು. ನಂಗ ಪ್ರಪೋಸ ಮಾಡಿ ನೀನು ಬರಕ, ನಿನ್ನ ಚಿಂತ್ಯಾಗ ನಿದ್ದಿ ಬರಲಿಲ್ಲ ಬೆಳತನಕ. ನಿನ್ನ ಗೂಡು ಓಸಕ ಏನಾರ ಮಾಡ್ತೀನಿ ನಾಟಕ, ಕಣ್ಣೀರ ತಗದಾನ ನಿನ್ನ ಜೋಡಿ ಬಳಬೇಕ. ಹೌದಾ ಹುಡುಗರು? ಹೌದಾ? ಹೌದಾ? ನೋಡಿ ಹೋಗುನು.